ಕರ್ನಾಟಕನ ನಗಿಸಿದಂತಹ ನಮ್ಮ ಕುಟುಂಬ, ನಾವೆಲ್ಲರೂ ಏನು ನಿಂತಿದ್ದೀವಿ, ನಮ್ಮೆಲ್ಲರೂ ಕುಟುಂಬದ ಒಂದು ಕೂಸು. ಸೊ ಇವತ್ತು ಇಲ್ಲ ಅನ್ನೋ ಒಂದು ಬೇಸರ ತುಂಬ ಇದೆ, ತುಂಬ ನೋವಾಗ್ತದೆ ಆ ವಿಷಯ ಕೇಳಿದಾಗಲೇ. ಯಾಕಂದರೆ ನಾನು ಇದುವರೆಗೂ ಮಂಗಳೂರಿನ ಗೆಳೆಯರು ತುಂಬ ಜನ ಇದ್ದಾರೆ, ನಮ್ಮ ಸೀಸನ್ 1 ಆಗಿರ್ಬೋದು, 2 ಆಗಿರ್ಬೋದು, ತುಂಬ ಜನ ಇದ್ದಾರೆ. ಆದರೆ ಯಾವುದೋ ಫಂಕ್ಷನ್ಗಳಿಗೆ ಅಂತ ನಾನು ಯಾವಾಗಲೂ ಬಂದಿರಲಿಲ್ಲ ಮಂಗಳೂರಿಗೆ. ಸೊ ಈ ಥರದ್ದೊಂದು ಇನ್ಸಿಡೆಂಟ್ ಆಗಿ ಈ ಥರ ಬರಬೇಕಾಯ್ತಲ್ಲ ಅನ್ನೋ ಒಂದು ಬೇಜಾರು ಭಾಳ ಭಾಳ ಇದೆ. ಒಬ್ಬ ಒಳ್ಳೆ ಗೆಳೆಯ, ನಾನು ಹೇಳ್ದಾಗೆ ಯಾರೂ ಕೂಡ ಆತನನ್ನು ಅವು ಎಲ್ಲಿ ಯಾರ ಜೊತೆಲಿದ್ರು ನಗ್ನಗ್ತಾ, ರಿಹರ್ಸಲ್ ಟೈಮಲ್ಲೂ ನಗ್ತಾ, ಸ್ಟೇಜ್ ಮೇಲೂ ನಗಿಸ್ತಾ ಇದ್ದಂಥ ವ್ಯಕ್ತಿ. ಅದನ್ನು ಹೇಳಿದ್ನಲ್ಲ, ಈಗ ಇದೆಲ್ಲ ನಮ್ಮ ಕುಟುಂಬನೇ. ಇದು ಸೀಸನ್ 1 ಸೀಸನ್ 2 ಅಂತ ಏನಿಲ್ಲ, ಎಷ್ಟೇ ಸೀಸನ್ಗಳಾದರೂ ಅದೆಲ್ಲ ನಮ್ಮ ಕುಟುಂಬನೇ. ಸೊ ಆ ಕುಟುಂಬದ ಒಂದು ಕೂಸು ಇಲ್ದಂಗೆ ಆಗಿದೆ. ಬಟ್ ಒಂದು ಅಂತಂದರೆ ಸ್ವಲ್ಪ ದಿನಗಳ ಹಿಂದೆ, ಸ್ವಲ್ಪ ವರ್ಷಗಳ ಹಿಂದೆ ಅವರ ತಂದೆನ ಕಳ್ಕೊಂಡಿದ್ರು ಅಂತೇಳಿ ಹೇಳಿದರು. ಇದು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಇವಾಗ ಬರಬೇಕಾದ್ರೆ ಮತ್ತೆ ಎಲ್ಲ ವಿಷಯಗಳನ್ನ ಕೇಳ್ಕೊಂಬಂದಾಗ ಅನಿಸಿದ್ದು, ತಂದೆ ಕಳ್ಕೊಂಡಿದ್ರು. ಮನೆಗೆ ಆಧಾರ ಸ್ತಂಭವಾಗಿದ್ದಿದ್ದು ನಮ್ಮ ರಾಕಿ. ಸೊ ಈಗ ಅವನನ್ನು ಕಳ್ಕೊಂಡಿರುವಂಥ ತಾಯಿ ಮತ್ತು ತಂಗಿ. ಆದರೆ ನಾವು ರಾಕಿ ಇಲ್ಲ, ಆದರೆ ರಾಕಿ ಸ್ಥಾನದಲ್ಲಿ ನಾವೆಲ್ಲರೂ ಇರ್ತೀವಿ. ಆ ತಾಯಿಗೆ ತಂಗಿಗೆ ಸಪೋರ್ಟಾಗಿ ನಾವೆಲ್ಲರೂ ನಿಂತ್ಕೊತೀವಿ ಅಂತ ಬಟ್ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಅಮ್ಮ ಮಗಳಿಗೆ ಈ ನೋವನ್ನು ಭರಿಸುವಂಥ ಶಕ್ತಿನ ದೇವ್ರು ಕೊಡಲಿ, ದೇವ್ರು ಕೊಡಲಿ ಅಂತ ಹೇಳ್ತೀವಿ. ಆದರೆ ಅವರು ಎಲ್ಲನೂ ಮಾಡ್ತಾರೆ. ಇಷ್ಟು ಬೇಗ ಒಂದು ಒಳ್ಳೆ ಸಕ್ಸಸ್ನ ಈ ಏಜ್ಗೆ ಕೊಟ್ಟು ಇಡೀ ಕರ್ನಾಟಕ ಜನ ಗುರುತಿಸ್ಕೊಳ್ಳೋ ಥರ ಮಾಡಿ ಇಷ್ಟು ಬೇಗ ಮತ್ತೆ ವಾಪಸ್ ಕರ್ಕೊಳ್ಳುವಂಥ ತಪ್ಪನ್ನ ಯಾಕೆ ಮಾಡ್ದಪ್ಪ ಭಗವಂತ ಅಂತ ಒಂದು ಪ್ರಶ್ನೆನ ಅವ್ರ ಮುಂದಗಡೆ ಇಡ್ತೀವಿ.
ನಿಮ್ಮ ಸೀಸನ್ಗೆ ಅವ್ರದ್ದಕ್ಕೂ ತುಂಬ ಗ್ಯಾಪ್ ಇದ್ದರು, ಆ ಅಟ್ಯಾಚ್ಮೆಂಟ್ ಹೇಗೆ ಅಂತ.
ಅದೇ ಸರ್, ಅದು ಆದಮೇಲೂ ಕೂಡ ಹೇಳಿದೆ, ನಾವೆಲ್ಲರೂ ಕುಟುಂಬ. ಯಾಕಂದರೆ ಕಾಮಿಡಿ ಕಿಲಾಡಿಗಳು ಅನ್ನೋ ಪ್ರೋಗ್ರಾಮ್ ಆದಮೇಲೂ ಕೂಡ ನಾವು ಚಾಂಪಿಯನ್ಶಿಪ್ ಅಂತ ಮಾಡಿದ್ವಿ. ಅವಾಗ ಸೀನಿಯರು ಜೂನಿಯರು ಅನ್ನೋದೇನಿಲ್ಲ, ಎಲ್ಲರನ್ನೂ ಒಟ್ಟಿಗೆ ಗುಂಪು ಮಾಡಿ ಆ ಕಾರ್ಯಕ್ರಮ ಮಾಡಿದ್ವಿ. ಅವಾಗ ಎಲ್ಲರೂ ಕೂಡ ಮತ್ತೆ ಒಂದಾಗಿ ಮತ್ತೊಂದು ಕುಟುಂಬ ದೊಡ್ಡದಾಗ್ತಾ ಹೋಗ್ತಾ ಅಷ್ಟೇ. ಒಂದಲ್ಲ 12 ಜನ ಇದ್ವಿ, 15 ಜನ ಇದ್ವಿ. ಆಮೇಲೆ ಮತ್ತೆ ಎರಡನೇ ಸೀಸನ್ ಬಂತು, ಅವರೊಂದು 15 ಜನ ಸೇರಿಕೊಂಡ್ರು, 30 ಜನ ಆದ್ವಿ. ಸೊ ಈ ಥರ ದೊಡ್ಡ ಕುಟುಂಬ ಆಯ್ತಾ ಹೋಯಿತು. ಸೊ ಆ ಒಂದು ಬಾಂಡಿಂಗು, ಆ ಒಂದು ಪ್ರೀತಿ ನಮ್ಮೆಲ್ಲರ ಮಧ್ಯದಲ್ಲಿರೋದಕ್ಕೋಸ್ಕರನೇ ಇಲ್ಲಿ ತನಕ ಕರ್ಕೊಂಬಂದಿದೆ ಅದು. ಸೊ ನಾನು ಹೇಳೋದಷ್ಟೇ ನೆನೆ. ಸೊ ತಾಯಿ ಮಗಳಿಗೆ ನಾವೆಲ್ಲರೂ ಜೊತೇಲಿರ್ತೀವಿ, ನೀವುಗಳು ಕೂಡ ಜೊತೆಲಿರಿ ಅಂತ ಕೇಳ್ಕೊಂತೀವಿ.
ಅವನಿಗೆ ಅವ್ರ ತಂಗಿ ಮದುವೆ ಮಾಡಬೇಕು ಅಂತ, ತಂಗಿ ಮದುವೆ ಮಾಡಬೇಕು ತುಂಬ ವರ್ಷಗಳ ಆಸೆ ಅವನಿಗೆ. ದಯಮಾಡಿ, ಅವ್ನು ತುಂಬ ಒಳ್ಳೆ ಕಲಾವಿದ. ಅವ್ನು ಇವಾಗ ಅವ್ನ ಲೈಫಲ್ಲಿ ಒಂದು ದೊಡ್ಡ ಸಕ್ಸಸ್ನ ನೋಡ್ತಿದ್ದ. ಯಾರೆಲ್ಲ ಪ್ರಾಮಾಣಿಕವಾಗಿ ಕಲಾವಿದ್ರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತಿದ್ರೆ ದಯಮಾಡಿ ಅದೊಂದು ಕೆಲ್ಸಕ್ಕೆ ಅವನ ಆಸೆ, ಅವ್ನ ಲೈಫಲ್ಲಿ ಇದ್ದಿದ್ದ ಗುರಿನೇ ಅದೊಂದು, ನನ್ನ ತಂಗಿ ಮದುವೆ ನಾನು ತುಂಬ ಚೆನ್ನಾಗಿ ಮಾಡಬೇಕು ಅಂತ.
ಇಲ್ಲಿ ನಾವು ದೊಡ್ಡ ಕುಟುಂಬ ಇದ್ದೀವಿ. ಅಂದರೆ ನಾವು ಹೇಳಿದ್ವಿ, ನಾವು ಕಾಮಿಡಿ ಕಿಲಾಡಿಗಳು ಅನ್ನೋದೇ ಒಂದು ದೊಡ್ಡ ಕುಟುಂಬ ಇದ್ದೀವಿ. ಈ ಕುಟುಂಬ ಏನಿದೆ, ಈ ಕುಟುಂಬ ಸದಸ್ಯರು ನಾವುಗಳೆಲ್ಲ ಏನಿದ್ದೀವಿ, ನಾವೆಲ್ಲರೂ ಇಲ್ಲಿ ನಿಂತ್ಕೊತೀವಿ ಅವ್ರ ಜೊತೆಗೆ. ಸೊ ಇದ್ರ ಜೊತೆಗೆ ಆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಡೆಯಿಂದ ನಾವು ಯಾಕೆ ಒಬ್ಬ ಕಲಾವಿದನಿಗೋಸ್ಕರ ನಾವು ಕೂಡ ನಾವೆಲ್ಲರೂ ಸೇರಿಕೊಂಡು ನಾವೆಲ್ಲರೂ, ನಾವು ಇಡೀ ಟೀಮೆಲ್ಲ ಸೇರಿಕೊಂಡು ನಾವು ಕೂಡ ಕೇಳ್ಕೊತಾ ಇದ್ದೀವಿ, ಸಪೋರ್ಟ್ ಆಗಿ ನೀವು ಕೂಡ ಸಪೋರ್ಟಾಗಿ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ತೀನಿ.
ಅನೀಶ್ ಹೇಳ್ತಿದ್ರಾ ನಿಮ್ಮ ಜೊತೆ ಎಲ್ಲ ಸೇರ್ಕೊಂಡು ರಾಕೇಶ್ ತಂಗಿ ಮದುವೆ ಮಾಡಿಸ್ಬೇಕು?
ಹೌದು ಸರ್, because ಅವ್ರು ನಮ್ಮ ಹತ್ರ ಅದೊಂದೇ ಶೇರ್ ಮಾಡ್ಕೊಳ್ತಿದ್ದಿದ್ದು. ಅವನಿಗೆ ನಿನಗೇನು ಆಸೆ, ನನಗೆ ನಮ್ಮಪ್ಪ ಇಲ್ಲ, ನಮ್ಮಪ್ಪನ ಜಾಗದಲ್ಲಿ ನಾನು ನಿಂತ್ಕೊಂಡು ನನ್ನ ತಂಗಿ ಮದುವೆನ ತುಂಬ ಜೋರಾಗಿ ಮಾಡಬೇಕು, ಅದೊಂದೇ ನನ್ನ ಆಸೆ. ನನಗೆ ನಾನು ಮದುವೆ ಆಗೋ ಆಸೆ ಕೂಡ ಇಲ್ಲ ಅಷ್ಟೇ. ಅವಳೊಬ್ಬಳನ್ನ ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ಟು ಒಂದು ಒಳ್ಳೆ ಕಡೆ ಕೊಟ್ಬಿಟ್ರೆ ಒಬ್ಬ ಅಪ್ಪಾಗಿ ಏನು ಮಾಡ್ತಿದ್ರು ಆ ಜವಾಬ್ದಾರಿನ ನಾನು ತುಂಬ ನೀಟಾಗಿ ನಿಭಾಯಿಸ್ದಂಗೆ ಆಗುತ್ತೆ ಅಂತ ಅಷ್ಟೇ. ಅವ್ನು ಯಾವಾಗ ಕೇಳಿದ್ರು ದೊಡ್ಡ ಹೆಸರು ಮಾಡಬೇಕು, ದುಡ್ಡು ಮಾಡಬೇಕು, ನಮಗೂ ಅದನ್ನೇ ಹೇಳ್ತಿದ್ದೆ, ದುಡ್ಡು ದುಡ್ಡು ಅಂತ ಸಾಯಬೇಡಿ, ಎಷ್ಟು ದಿನ ಇರ್ತೀರೋ ಅಷ್ಟು ದಿನ ಖುಷಿಯಾಗಿರಿ ಅಂತ. ಅವ್ನು ಯಾವತ್ತೂ ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡಲಿಲ್ಲ ಸರ್. ಅವ್ನು ಏನಿದ್ದ ಅವ್ನು ಹಾಗೆ ಬರ್ತಿದ್ದ ಸ್ಟೇಜ್ ಮೇಲೆ. ನಮಗೆ ಲಕ್ಕಿಲ್ಲ ಅಷ್ಟೇ. ಪುರುಷ
ಸ್ವಲ್ಪ ಬನ್ನಿ.
ಒಳ್ಳೆ ಫ್ರೆಂಡಾಗಿ ಕಳ್ಕೊಂಡು ನನಗೊಬ್ಬ ಅಪ್ಪನ ಥರ ಇದ್ದ, ಒಬ್ಬ ಮಗನ ಥರ ಇದ್ದ. ನಾವಿಷ್ಟು ಜನ ಇದ್ವಲ್ಲ ಫ್ಯಾಮಿಲಿ ಜೊತೆಗೆ ಇರ್ತೀವಿ ಅಷ್ಟೆ. ನಾವು ಯಾವತ್ತೂ ಯಾರ ಬಾಯಲ್ಲೂ ರಾಕಿ ಇಂಥವನು ಅಂಥವನು, ನಾವು ರಾಕಿ ಹೇಟ್ ಮಾಡ್ತೀವಿ ಅಂತ ಕೇಳಲೇ ಇಲ್ಲ. ಅಜಾತ ಶತ್ರು ಆಗಿದ್ದ ಅವನು. ದೇವ್ರ ಮೇಲೆ ಇದ್ದಿದ್ದು ಸ್ವಲ್ಪ ನಂಬಿಕೆ ಹೊರ್ಟೋಯ್ತು ಸರ್. Thank you.
ಏನು ನೆನಪಾಗುತ್ತೆ ರಾಕೇಶ್ ಅವ್ರ ಬಗ್ಗೆ ನಿಮಗೆ?
ಯಾಕೆ ಅಂದರೆ ಅವನೊಂಥರ ನಗುಮುಖ ಯಾವಾಗಲೂ. ಅವನು ಇತ್ತೀಚೆಗಷ್ಟೇ ಒಂದು 6 ತಿಂಗಳಿಂದ ಅವನಿಗೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿ ಮುಖ ಎಲ್ಲ ಸ್ವಲ್ಪ ಫ್ರ್ಯಾಕ್ಚರ್ ಆಗಿ, ಅವತ್ತು ಕೂಡ ನಾವು ಹಾಸ್ಪಿಟಲ್ಗೆ ಹೋದಾಗ ನಾವು ಅಳ್ತಿದ್ವಿ ಹೊರತು ಅವನು ಅಳ್ತೇ ಇಲ್ಲ, ಅವನು ನಗ್ತಾನೇ ಇದ್ದ. ನೀವು ಹೋಗಿ ಚಿಲ್ ಮಾಡಿ, ಇದೆಲ್ಲ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕು ಕಣೆ, ಆಗಬೇಕು ನಾನು ಯಾವಾಗಲೂ. ನನ್ನ ಸ್ವೀಟೆಸ್ಟ್ ಫ್ರೆಂಡ್ ಅವನು. ನಾನು ಯಾವಾಗಲೂ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ. ಅವ್ನು ನನಗಿಂತ ಏಜಲ್ಲಿ ದೊಡ್ಡವನು, ಆದ್ರೂ ಅವನು ಆ ಕುಳ್ಳಕ್ಕೆ ಆ ರೀತಿ ಇದ್ದಿದ್ರಿಂದ ನಾನು ಅವನ್ನ ತುಂಬ ಮುದ್ದಾಗಿ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ. Is like ಯಾರು ನಮ್ಮ ಸೆಟ್ಟಲ್ಲಾಗಲಿ, ನಮ್ಮ ಕಲಾವಿದರ ಯಾರಾದರೂ ಆಗಲಿ, ಯಾರಾದರೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದರೆ ಹೋಗಿ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡೋನು. ಅವ್ನು ಯಾವತ್ತು ಅವನ ಕಷ್ಟ ಅವ್ನು ಯಾರ ಹತ್ರ ಹೇಳ್ಕೊಂಡವನಲ್ಲ, ನಮ್ಮ ಹತ್ರ ಎಲ್ಲ ಕಷ್ಟ ಕೇಳೋನು, ನಮ್ಮನ್ನು ನಗ್ಸೋನು, ಚಿಲ್ ಮಾಡ್ರೆ ಅಂತ ಎಲ್ಲ. ಅವನಿದ್ದ ಕಡೆ ನಗು ಅಷ್ಟೇ, ನಗು ಬಿಟ್ಟರೆ ಬೇರೆ ಯಾವತ್ತೂ ನಾನು ಅವನ್ನ ತಿದ್ದು ನೋಡಿಲ್ಲ. ಅವನು ಈ ಸ್ಥಿತಿಯಲ್ಲಿ ಅವನು ಅವನವನ ಊರಿಗೆಲ್ಲ ಕರೆಯೋನು, ಬನ್ನಿ ನಮ್ಮೂರ ಹತ್ರ ಬೀಚೆಲ್ಲ ಇದ್ದ ಗಮ್ಮತ್ತು ಮಾಡುವ, ಚೆನ್ನಾಗಿರುತ್ತೆ ಅಂತ. ಬರ್ತೀನಿ ಬರ್ತೀನಿ, ಆದರೆ ನಾವು ಯಾವತ್ತು ಈ ಪರಿಸ್ಥಿತಿಯಲ್ಲಿ ಬರ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ.
ಅವನ ದೊಡ್ಡ ಆಸೆ ಅಂದ್ರೆ ಅವನ ತಂಗಿ, ತಂದೆ ಕೂಡ ಇಲ್ಲ, ಅವ್ನ್ ತಂಗಿ ಮದುವೆ ಒಂದು ಮಾಡಬೇಕು. ಅವ್ನು ಪಾಪ, ಅವ್ನು ನನಗೆ ಗೊತ್ತಿರಲಿಲ್ಲ ಇದು, ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು. ಅವ್ನು ವಿನ್ನಿಂಗ್ ಅಮೌಂಟ್ ಕೂಡ, ನಮ್ಮ ಕಾಮಿಡಿ ಕಿಲಾಡಿಲಿ ವಿನ್ ಆದ ಅಮೌಂಟ್ ಕೂಡ ಅವನು ಅವನ ತಂಗಿ ಮದುವೆಗೆ ಅಂತ ಫಿಕ್ಸ್ಡ್ ಡೆಪಾಸಿಟ್ ಮಾಡಿ ಇಟ್ಕೊಂಡಿದ್ದ. ಅವನ ಫ್ಯಾಮಿಲಿಗೆ ಒಳ್ಳೇದಾಗಬೇಕಷ್ಟೆ.
ಯಾವುದು ಬರಲಿಲ್ಲ ಊರಲ್ಲಿ ಬೇಕಾದ ಮಾಡ್ತಿಲ್ಲ ಬಂದೆ ಟೀಮ್ ಇಪ್ಪುನ.
ರಾಕೇಶ್ ನಮ್ಮೊಟ್ಟು ಒಂಜಿ ಸಾರಿ, rakeshpoojary ಇವರು ನಮ್ಮ ತಂಡದಲ್ಲಿ 5 ವರ್ಷದಲ್ಲಿ ನಮ್ಮ ಒಟ್ಟಿಗೆ ನಾಟಕ ತಂಡದಲ್ಲಿ ಒಬ್ಬ ಕಲಾವಿದ ಆಗಿದ್ದರು. 5 ವರ್ಷದ ನಂತರ 2014ರಿಂದ ನಮ್ಮೊಟ್ಟಿಗೆ ಇದ್ದರು. ನಂತರ ಒಂದು 17ನೇ ಇಸ್ವಿಗೆ ಕಾಮಿಡಿ ಕಿಲಾಡಿಗೆ ಅಲ್ಲಿ ಜಾಯ್ನ್ ಆದರು. ಅದ ನಂತರವೂ ನಮ್ಮೊಟ್ಟಿಗೆ ನಮ್ಮ ತಂಡದಲ್ಲಿ ಒಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡಿದ್ರು. ಏನಂದರೆ ಒಬ್ಬ ಉತ್ತಮ ಕಲಾವಿದ. ಈಗ ಏನು ಹೇಳೋದಂದರೆ ಈ ಸಮಯದಲ್ಲಿ ಒಂದು ಒಬ್ಬ ಒಳ್ಳೆಯ ಕಲಾವಿದನನ್ನು ಕಳ್ಕೊಂಡಿದ್ದೇವೆ, ಇದೊಂದು ಬೇಸರ. ಮತ್ತು ನಿನ್ನೆ ದಿನನೂ ಅಷ್ಟೇ, ನಾವು ನಾಟಕದಲ್ಲಿರುವಾಗ ಫೋನ್ ಬಂತು 2 ಗಂಟೆ ಹೊತ್ತಿಗೆ. ಹೋಗಿ ನೋಡುವಾಗ ಈ ಸ್ಥಿತಿಯಲ್ಲಿ ರಾಕೇಶ್ನನ್ನು ನಾವು ನೋಡಬೇಕಾಯ್ತು. ಬಹುಶಃ ತುಂಬ ದುಃಖಕರ ವಿಷಯ ಅಂತ ಹೇಳಬೇಕು ಈ ಸಮಯದಲ್ಲಿ. ನಮ್ಮ ತಂಡದಲ್ಲಿ ಬಹುಶಃ 5 ವರ್ಷದಿಂದಲೂ ಒಂದು ಒಳ್ಳೆಯ ಒಬ್ಬ ಉತ್ತಮ ಕಲಾವಿದ ಆಗಿ ಅವ ಕೊಟ್ಟ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದ್ದ ನಮ್ಮ ರಾಕೇಶ್. ನಾವು ಈ ಸಂದರ್ಭದಲ್ಲಿ ಅವರ ತಾಯಿ, ಅವರ ಮಿತ್ರರು, ಅವರಿಗೆ ಒಂದು ಸಹಿಸುವಂಥ ಒಂದು ಶಕ್ತಿಯನ್ನು ದೇವರು ಕೊಡಬೇಕು ಅಂತ ಹೇಳುದು ಈ ಸಂದರ್ಭದಲ್ಲಿ ಅಷ್ಟೇ.
ಇವರು ಸ್ವಲ್ಪ ಸ್ಪಂದಿಸಿದ್ರೆ ಒಳ್ಳೆಯದು. ತಂಗಿಯ ಮದುವೆಗೆ ಬಹಳ ಕನಸಿಟ್ಕೊಂಡಿದ್ದಾರೆ, ಎಲ್ಲ ಸ್ಪಂದಿಸಿದ್ರೆ ಒಳ್ಳೆಯದು.
ತಂಗಿ, ಹೌದು, ತಂಗಿಯ ಮದುವೆ ಎಲ್ಲ ಇದೆ. ಅವನು ಹೇಳ್ತಾ ಇದ್ದ ಒಂದು ತಂಗಿಯ ಮದುವೆ. ಮತ್ತು ಈಗ ಫಿಲ್ಮಲ್ಲಿ ಎಲ್ಲ ಇದ್ದ, ಕನ್ನಡ ಫಿಲ್ಮು, ತುಳು ಫಿಲ್ಮಲ್ಲಿ ಎಲ್ಲ ಇತ್ತು, ಅವನು ಹೋಗ್ತಾ ಇದ್ದ. ಮತ್ತು ಈ ಮೊನ್ನೆ ನಮ್ಮ ಇಲ್ಲಿ ದಸ್ಕತ್ ಮೂವಿಗೂ ಕೂಡ ಬರ್ತಾ ಇದ್ದ ಇಲ್ಲಿ ಒಂದು ಪ್ರಮೋಷನ್ಗಾಗಿ. ಪ್ರತಿಯೊಬ್ಬ ಎಲ್ಲರೊಟ್ಟಿಗೆ ಒಂದು ಒಬ್ಬ ಹೇಗಿದ್ದ ಅಂದರೆ ಒಂದು ಫ್ರೆಂಡ್ಲಿಯಾಗಿ, ಇಲ್ಲೇ ಅಷ್ಟು ಊರಲ್ಲಿ ಬಂದರೆ ಒಬ್ಬ ಫ್ರೆಂಡ್ಲಿಯಾಗಿದ್ದ. ಅದು ನಿನ್ನೆ ದಿನ ಈ ಥರ ಆಯಿತು.
ನೀವು ಅಷ್ಟೊಂದು ಒಟ್ಟಿಗೆ ಇದ್ದೀರಲ್ಲ ಬೆಳಿಗ್ಗೆ ಅಲ್ಲಿ ಹಾಸ್ಪಿಟ್ಲಿಗೆಲ್ಲ ಹೋಗಿ.
ಹಾಂ, ಅಲ್ಲಿಂದ ನಾವು ಒಟ್ಟಿಗೆ ಇದ್ದೇವೆ.
ಕಾಂತಾರದಲ್ಲೂ ಆಕ್ಟ್ ಮಾಡಿದಾರಲ್ಲ, ಕಾಂತಾರದಲ್ಲ?
ಕಾಂತಾರದಲ್ಲಿ ಒಬ್ಬರು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅವರು ಕಾಂತಾರ.
ನಿಮ್ಮ ಹತ್ರ ಹೆಲ್ಪ್ ಕೊಡ್ತಾರೆ ಗೊತ್ತಾಯ್ತು.
ಇಲ್ಲ, ರೋಲ್ ಇದೆ ನಮಗೆ ಕಾಂತಾರ. ನಮಗೆ ಅಂದರೆ ಒಂದು ಜಾಸ್ತಿ ಬ್ಯಾಂಗ್ಳೂರಲ್ಲಿ ಇದ್ದಾನೆ. ನಮ್ಮ ಊರಲ್ಲಿ ಬರುವಾಗ ಒಂದು ಯಾವಾಗ ಒಂದು ಭೇಟಿ ಆಗ್ತಿದ್ವಿ ಆಗ್ತಾ ಇದ್ದ. Thank you. Thank you.
8 ವರ್ಷದ ಫ್ರೆಂಡ್ಸ್. ಕಾಮಿಡಿ ಕಿಲಾಡಿ ಬರೋಕ್ಕಿಂತ ಮುಂಚೆನೇ ಫ್ರೆಂಡ್ಸ್ ನಾವು. ಊರಲ್ಲಿ ಯಾವುದೋ ಆಡಿಷನ್ಗೆ ಹೋದ್ರು ಜೊತೆಗೆ ಹೋಗ್ಬೋದು. ಸೊ ಸೆಲೆಕ್ಟ್ ಆದಾಗಲೂ ಅಷ್ಟೇ, 8 ವರ್ಷ ಆಯ್ತು. ಜೊತೆಗೆ ಕುಂತಿದ್ದು ಒಂದೇ ಜಾಗದಲ್ಲಿ.
ಅವರ ಆ ಕ್ಷಣಗಳಲ್ಲಿ ತುಂಬ ನೆನಪಾಗುವಂಥ.
ಅದನ್ನೇ ನೈಟ್ 10:30ಗೆ ಫೋನ್ ಮಾಡಿದ್ದೆ. ಅದನ್ನೇ ಹೇಳಕ್ಕೆ ಬಂದು, ಪ್ರೋಗ್ರಾಮ್ ಬರ್ತೀಯ ಅಂತ. ಬರ್ತೀನಿ, ಬಟ್ ಬೇಗ ಕಳಿಸ್ಬಿಡು, ಇವತ್ತು ಬೆಳಿಗ್ಗೆ ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿ. ನೈಟು 1 ಗಂಟೆ 1:30 ಹೋದ. ಯಾವುದಕ್ಕೂ ಬೇಜಾರಂತ ಇರಲಿಲ್ಲ. ಏನು ಯಾರೇ ಬೈಲಿ, ಏನೇ ಸೀರಿಯಸ್ ವಿಷಯ ಇರಲಿ, ಬೇಜಾರಿಂದ ಮಾತಾಡ್ತಾರೆ. ತುಂಬ ಖುಷಿಲಿದ್ದ. ಇವತ್ತು
ಇಲ್ಲ, ನಾವಿವತ್ತು ಮಾತಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂತ ಹೇಳಿದ್ರೆ ಅವನು ನಗ್ನಗ್ತಾ ಹೋಗಿ ನಮ್ಮ ಮಾತನ್ನೆಲ್ಲ ನಿಲ್ಲಿಸಿ ಹೋದ. ಏನಿಲ್ಲ, ಅವನು ಸಣ್ಣ ಕಲಾವಿದನಾಗಿ ತುಳು ರಂಗಭೂಮಿಯಿಂದ ನಾಟಕಗಳನ್ನು ಮಾಡಿಕೊಂಡು, ಬೇರೆ ಬೇರೆ ತಂಡಗಳಲ್ಲಿ ಅಭಿನಯವನ್ನು ಮಾಡಿಕೊಂಡು, ಬೇರೆ ಪ್ರೈವೇಟ್ ಚಾನಲ್ಗಳಲ್ಲಿ ಕೆಲಸಗಳನ್ನು ಮಾಡಿಕೊಂಡು ತುಂಬ ಕಷ್ಟಪಟ್ಟು ಜೀವನವನ್ನು ಕಟ್ಟಿರುವಂಥ ನಮ್ಮ ನೆಚ್ಚಿನ ರಾಕಿ. ಆ್ಯಕ್ಚುಲಿ ಯಾವತ್ತೂ ಪ್ರೀತಿಯಿಂದ ಎಲ್ಲಿ ಸಿಕ್ಕರು ಹಿಕ್ಕಿ ಹಿಕ್ಕಿ ಅಂತ ಕರೀತಿದ್ದ. ಈಗ ನನಗೆ ಈಗಲೂ ಅನಿಸ್ತದೆ, ಅವನನ್ನು ನಾನು ಕರೀತಿದ್ದಾನೆ ಕರೀತಿದ್ದಾನೆ ಅನ್ನೋ ಫೀಲೇ ಹಾಗೆ ಆಗೋದಿಲ್ಲ. ಅದರಲ್ಲಿ ಒಂದು ದೊಡ್ಡ ಕನಸು ಏನಂತ ಹೇಳಿದ್ರೆ, ತಂಗಿದ್ದು ಮದುವೆಯನ್ನು ತುಂಬ ಪ್ರೀತಿಯಿಂದ ಇಷ್ಟಪಟ್ಟು ಅದನ್ನೇ ಮಾಡಬೇಕು ಮಾಡ್ಬೇಕಂತ ಹೇಳ್ತಿದ್ದ. ಮತ್ತೊಂದು ಅಮ್ಮನನ್ನು ಪ್ರೀತಿಯಿಂದ ನೋಡ್ಕೋಬೇಕು ಅಂತ. ಎಲ್ಲರೂ ಒಂದು ಕೇಳ್ತಿದ್ರು ಸುಮ್ಮನೆ ತಮಾಷೆಗೆ, ರಾಕಿ ನೀನು ಮದುವೆ ಆಗಲ್ವ, ಮದುವೆ ಆಗಲ್ಲ ಅಂತ ಹೇಳುವಾಗ ಅವ್ನು ಹೇಳ್ತಿದ್ದ ಆನ್ಸರ್ ಒಂದು. ಸೊ ನಾನು ಒಂದು ವೇಳೆ ಮದುವೆ ಆದರೆ ಬಂದವರು ತಾಯಿನ ಹೇಗೆ ನೋಡ್ಕೊತಾನೆ, ಅದ್ರ ಬದಲು ನಾನೇ ತಾಯಿ ಜೊತೆ ಇದ್ದು ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಆಸೆ ತುಂಬ ಇತ್ತು ಅವನಿಗೆ. ಅದೇ ನಾವು ಅದೇ ಏನು ಹೇಳೋದಂತ ಹೇಳಿದ್ರೆ, ಎಲ್ಲರ ಹತ್ರ ಈಗಾಗಲೇ ಕೆಲವರೆಲ್ಲ ನಮ್ಮ ಚಿತ್ರರಂಗದವ್ರ ಹತ್ರ ಹೇಳಿ ಕೂಡ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ಇಲ್ಲಿ ತುಳು ಚಿತ್ರರಂಗಭೂಮಿ ಇರ್ಬೋದು, ರಂಗಭೂಮಿ ಇರ್ಬೋದು, ಎಲ್ಲರೂ ಅದು ಯಾರಾದರೂ ಜವಾಬ್ದಾರಿ ಪಡ್ಕೊಂಡು ಇವರ ಮನೆಗೆ ಆಧಾರ ಆಗೋ ಥರ. ಯಾಕಂತ ಹೇಳಿದ್ರೆ ಈಗ ನಿಮ್ಗೆ ಗೊತ್ತಿರೋ ಹಾಗೇನೆ ಅವನು ಮನೆಯೊಬ್ಬ ಆಧಾರ ಸ್ತಂಭ ಆಗಿದೆ. ಈಗ ಆಧಾರ ಸ್ತಂಭವನ್ನು ಕಳ್ಕೊಂಡಿರುವಂಥ ಮನೆಗೆ ಅವನು ಆದಷ್ಟು ಯಾರಾದರೂ ಇವರ ಮನೆಗೆ ಅವರ ತಂಗಿಯನ್ನು ಮದುವೆ ಮಾಡಲಿಕ್ಕೆ ಇರ್ಬೋದು, ಮನೆಗೆ ಆಧಾರ ಆಗುವಾಗ ಎಲ್ಲರೂ ಹೆಲ್ಪ್ ಮಾಡಿ ಅಂತ ನಾವು ಬೇಡ್ಕೋತಿದ್ದೇವೆ. ಆ್ಯಕ್ಚುಲಿ ನಮ್ಮ ಅಣ್ಣ ಅಣ್ಣ ಆಗಿರೋದ್ರಿಂದ ರಾಕಿ. ಬೇರೆ ಅದೇ ಏನು ಮಾತಾಡ್ಬೇಕಂತ ಗೊತ್ತಿಲ್ಲ. ನಮ್ಮ ರಾಕಿ ಇಲ್ಲಿ ಉಳಿದಿದ್ದಾನೆ, ಕಣ್ಮುಂದೆ ಕಾಣ್ತಿಲ್ಲ, ಅದೇ ತುಂಬ ಬೇಜಾರು.